ಶ್ರೀ ವರ್ಚಲ್ ಜಾರಕಿಹೊಳಿ ಶಾಸಕರು ಅರ್ಧಾವಿ ಮತಕ್ಷೇತ್ರ ಇವರು ತಮ್ಮ ಸರಳತೆ ನಿಷ್ಠೆ ಮತ್ತು ಸಮಾಜ ಸೇವೆಯ ಮೂಲಕ ಜನಮನ ಗೆದ್ದವರು ಸ್ಥಳೀಯ ಅಭಿವೃದ್ಧಿ ಶಿಕ್ಷಣ ಕುಡಿಯುವ ನೀರು ಹಾಗೂ ಗ್ರಾಮೀಣ ಸೌಕರ್ಯಗಳ ಸುಧಾರಣೆಗೆ ಅವರು ನೀಡಿರುವಂತಹ ಬೆಂಬಲ ಹಾಗೂ ಮಾರ್ಗದರ್ಶನ ಗಮನಾರ್ಹವಾಗಿದೆ ಸಾಮಾಜಿಕ ಕಾರ್ಯಗಳಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡು ಜನರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರಕ್ಕೆ ಬದ್ಧವಾಗಿರುವ ಇವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಆದರದ ಸನ್ಮಾನ ಎಲ್ಲರಿಗೂ ನಮಸ್ಕಾರ ಶ್ರೀ ಜಗತ್ ಜಗದ್ಗುರು ಗುರುಸಿದ್ದೇಶ್ವರ ಸಹಕಾರಿ ಆಸ್ಪತ್ರೆ ಸೊಸೈಟಿ ಘಟಪ್ರಭ ಹಾಗೂ ರಜತ ಮಹೋತ್ಸವ ವಿದ್ಯಾರ್ಥಿಗಳ ವಸತಿ ಗೃಹ ಅಡೆಗಲ ಸಮಾರಂಭಕ್ಕೆ ಆಗಮಿಸಿ ದಿವ್ಯ ಸಾನಿಧ್ಯ ವಹಿಸಿದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮೀಜಿ ಅವರ ಪರಮ ಪೂಜ್ಯ ಸ್ವಾಮಿ ಪಾದಾರ್ಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ನಮ್ಮ ಆತ್ಮೀಯರು ಕೇಂದ್ರ ಬಿಂದುವಾದಂಥ ಕೇಂದ್ರ ಸಚಿವರು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸರ್ ಅವರೇ ಬೆಳಗಾವ್ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರೇ ಸನ್ಮಾನ್ಯ ಎ ಬಿ ಪಾಟೀಲ್ ಅವರೇ ಸನ್ಮಾನ್ಯ ರಮೇಶ್ ಕತ್ತಿ ಅವರೇ ಸನ್ಮಾನ್ಯ ಹಾಗೂ ಪೂಜ್ಯರು ನಮಗೆಲ್ಲ ಮಾರ್ಗದರ್ಶನದ ಸನ್ಮಾನ್ಯ ಶ್ರೀ ಅರವಿಂದ ರಾಯ್ ದೇಶಪಾಂಡೆ ಗುರುಗಳೇ ಹಾಗೂ ಅಪ್ಪಯ್ಯಪ್ಪ ಬಡ್ಕುಂದ್ರಿ ಅವರೇ ಪಾಟೀಲ್ ಅವರೇ ಈ ವೇದಿಕೆ ಮೇಲೆ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಇಲ್ಲಿ ನೆರವೇಂದ ಸಮಸ್ತ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಹಿರಿಯರೇ ಈ ಆಡಳಿತ ಮಂಡಳಿ ಎಲ್ಲ ಸದಸ್ಯರೇ ಈಗಾಗಲೇ ಅನೇಕ ವಿಚಾರನ ಎಲ್ಲರೂ ಹಿರಿಯರು ಹೇಳಿ ಯಾಕಂದ್ರೆ ಮೆಡಿಕಲ್ ವಿಚಾರ ಆಯುರ್ವೇದಿಕ ನಾನು ಒಂದೇ ವಿಷಯ ನೆನಪು ಮಾಡ್ತೀನಿ ಈ ಸಂಸ್ಥೆಯನ್ನು ಸುಮಾರು ಇಷ್ಟು ವರ್ಷದಿಂದ ಭಾಳ ಜನ ಪುಣ್ಯಾತ್ರ ಇವತ್ತು ಕೆಲವೊಂದು ಜನ ನಮ್ಮ ಜೊತೆಗದವರು ಕೆಲವೊಂದು ಜನ ನಮ್ಮ ಜೊತೆಗಿಲ್ಲ ಭಾಳ ಪುಣ್ಯಾತ್ಮ ವಿಶೇಷವಾಗಿ ನಮ್ಮ ಎ ಬಿ ಪಾಟೀಲ್ ಅವ್ರ ತಂದೆಯವ್ರು ಇರ್ಬೋದು ರಮೇಶ್ ಕತ್ತಿ ಅವ್ರ ತಂದೆಯವರು ಇರ್ಬೋದು ಅನೇಕ ಬಹಳ ಜನ ಹಿರಿಯರಂದ್ರ ಅಂದ್ರೆ ಬಹಳ ಅಂದ್ರೆ ಇನ್ನೂ ಬಹಳ ಜನ ಎಲ್ಲ ಹೆಸರು ಹೋಗಲ್ಲ ಅವರೆಲ್ಲ ಸೇವೆ ಅಂತ ಅಂತೇಳಿ ಇವತ್ತು ಈ ಸಂಸ್ಥೆ ಗಟ್ಟಿಯಾಗಿ ಬೆಳೆದ ನಿಂತೈತಿ ಬಹಳ ಜನ ಆಡಳಿತ ಮಂಡಳಿ ಸದಸ್ಯರು ಪ್ರತಿ ಐದು ವರ್ಷಕ್ಕೊಂದ್ಸಲ ಚುನಾವಣೆ ಆಗ್ತಿತ್ತು ವಿಶೇಷವಾಗಿ ನಾನು ದಿವಂಗತ ಉಮೇಶ್ ಕತ್ತಿ ಅವರು ಬಹಳ ಆಸಕ್ತಿ ವಹಿಸಿ ಚುನಾವಣೆಯಲ್ಲಿ ಭಾಗವಹಿಸಿದ್ರು ಅಂದ್ರೆ ಚುನಾವಣೆ ಆಗಕ್ಕೆ ಕೊಡ್ತಿರಕಲ್ಲ ಎಲ್ಲರೂ ಕಾಂಪ್ರಮೈಸ್ ಮಾಡಿ ಹೊಂದಾಣಿಕೆ ಮಾಡಿ ಎಲ್ಲರೂ ಮಾಡ್ತೀವಿ ಮೊನ್ನೆ ಸಲ ಚುನಾವಣೆ ಆದ ಅನಿವಾರ್ಯ ಪರಿಸ್ಥಿತಿ ಚುನಾವಣೆ ಆಯಿತು ಮುಂದಿನ ದಿನ ಬಂದಲ್ಲಿ ಪೂಜೆಯಲ್ಲಿ ವಿನಂತಿ ಮಾಡ್ಕೋತೀನಿ ಸರ್ಕಾರ ಸಂಸ್ಥೆಯಲ್ಲಿ ಚುನಾವಣೆ ಆಗದಂಗೆ ಎಲ್ಲರೂ ತಮ್ಮ ಆಶೀರ್ವಾದ ಮಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಹಿಂದೆ ನಮ್ಮ ನಾಗನೂರು ಬಿ ಆರ್ ಪಾಟೀಲ್ ಬಸಗೌಡ್ ಅವರು ಒಂದು ಹತ್ತು ವರ್ಷ ಚೇರ್ಮನ್ ಆಗಿ ಈ ಸಂಸ್ಥೆಗೆ ಸೇವೆ ಸಲ್ಲಿಸಿದ್ರು ತಾವೆಲ್ಲರೂ ಈಗಾಗಲೇ ಹೇಳಿದಂಗೆ ಈ ಸಂಸ್ಥೆ ನಮ್ಮ ಹೇರ್ ಕಟ್ಟಿ ಇಲ್ಲಿ ಕೊಟ್ಟಿದಾರೆ ನಮ್ಗ ಇದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಜವಾಬ್ದಾರಿ ಹೆಚ್ಚಿನ ಜವಾಬ್ದಾರಿ ಪೂಜೆ ಮೇಲೆ ಐತಿ ತಾವು ಆಡಳಿತ ಮಂಡಳಿಗೆ ಮಾರ್ಗದರ್ಶನ ಮಾಡಿ ಈ ಸಂಸ್ಥೆಯನ್ನು ಬೆಳ್ಕೊಂಡು ಹೋಗಬೇಕು ಮತ್ತು ನಾವೆಲ್ಲರೂ ಕೂಡಿ ಅಷ್ಟೂ ಜನ ಎಲ್ಲರೂ ಸನ್ಮಾನ್ಯ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸರ್ ಅದಾರು ನಮ್ಮ ಲೋಕಸಭಾ ಸದಸ್ಯ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸರ್ ಅದಾರು ಎಲ್ಲರೂ ನಾವೆಲ್ಲ ಇಲ್ಲಿ ಚುನಾಯಿತ ಪ್ರತಿನಿಧಿಗಳು ಹೆಚ್ಚಿನ ಸಹಾಯ ಸಹಕಾರ ಮಾಡಿದರೆ ಅದು ಸರ್ಕಾರದಿಂದ ಅನುದಾನ ಇರೋದು ವೈಯಕ್ತಿಕ ಮಾಡಿದರೆ ಸಂಸ್ಥೆ ಬೆಳಿತೈತಿ ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಮಾಡಿದರೆ ಇನ್ನೂ ಸಂಸ್ಥೆ ಭಾಳ ಎತ್ತರ ಮಟ್ಟಕ್ಕೆ ಬೆಳಿತೈತಿ ಅದಕ್ಕೆ ಈ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳುತ್ತಾ ಭಾಳ ವಿಷಯ ಏನಂದ್ರೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸರ್ ರಮೇಶ್ ಕತ್ತವರ್ ಅಂದ್ರೆ ಮೆಡಿಕಲ್ ಬಗ್ಗೆ ಇರೋರು ಯಾಕಂದ್ರೆ ಈಗಿನ ಸಂಸ್ಥೆ ಮೊದಲಿಗೆ ಒಬ್ಬರ ಡಾಕ್ಟರ್ ನಮ್ಮನ್ನೆಲ್ಲ ಟ್ರೀಟ್ಮೆಂಟ್ ಮಾಡ್ತಿದ್ರು ಇತ್ತು ಆದರೆ ಹೆಂಗೆ ಅಂದ್ರೆ ಟೈಮ್ ಹೋಗ್ತೈತೆ ಹಂಗೆಲ್ಲ ಪರಿವರ್ತನೆ ಆಗ್ಯಾದ ಸೃಷ್ಟಿ ನೇಮ್ ಅದು ಯಾಕಂದ್ರೆ ಮೊದಲಿನ ಟೈಮ್ ನೀವೆಲ್ಲ ನೀಲ್ಲ ಡಾಕ್ಟ್ರ್ಗಳಿದ್ದೀರಿ ಬೇರೆ ಡಾಕ್ಟ್ರ್ ನಮಗೆ ಇನ್ವೆಸ್ಟಿಗೇಷನ್ ಮಾಡೋಕ್ಕನ್ನು ಅವ್ರು ಎರಡು ಮೂರು ದಿನ ಟೈಮ್ ತೊಗೊಳ್ತಾರೆ ಪೇಷೆಂಟಿಗೆ ಏನಾಗಿತ್ತು ಅಂತ ಈಗ ಹಂಗೆ ಆಗೋದಿಲ್ಲ ಅಂದ್ರೆ ಒಂದು ಅರ್ಧ ಗಂಟೆಯಲ್ಲಿ ಇನ್ವೆಸ್ಟಿಗೇಷನ್ ಆಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗ್ತೈತೆ ಜೋಶಿ ಯಾಕಂದ್ರೆ ಸರ್ ಅವ್ರಿಗೂ ತಪ್ಪಾಗ್ತೈತೆ ಯಾಕಂದ್ರೆ ಅವರು ಮೆಡಿಕಲ್ ಡಾಕ್ಟ್ರ್ ಆಗೋತಕ್ಕ ಹೆಚ್ಚು ಕಮ್ಮಿ ಐದು ಕೋಟಿ ತನಕ ಖರ್ಚಾಗಿರ್ತೈತೆ ರೀ ಅದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ ಮುಂದಿನ ಯಾಕಂದರೆ ಡೊನೇಷನು ಅದೊಂದು ಎಲ್ಲ ಭಾಳ ಇರೋದ್ರಿಂದ ಅನಿವಾರ್ಯತೆ ಕೆಲವೊಂದು ಪರಿಸ್ಥಿತಿ ಏನು ಮಾಡೋಕ್ಕಲ್ಲ ಆದರೂ ಈ ನಮ್ಮ ಜೆ ಜೆ ಸಂಸ್ಥೆ ಬಡವರ ಸಂಸ್ಥೆ ಹತ್ರ ನನಗೂ ಹೆಮ್ಮೆ ಇದೆ ಅದಕ್ಕೆ ಆ ಸೇವೆನ ಮುಂದೆ ಹಂಗ ವರ್ಷದವಾಗ ತಮ್ಮಲ್ಲಿ ಎಲ್ಲ ವಿನಂತಿ ಮಾಡ್ಕೊಂಡು ತಾವೆಲ್ಲರೂ ಯಾಕಂದ್ರೆ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ ಯಾಕೆ ಡಾಕ್ಟ್ರಿಗೆ ಸೇವೆ ಮಾಡೋದು ದೇವ್ರ ನಿಮ್ಗೆ ಒಂದು ದೊಡ್ಡ ಅವಕಾಶ ಕೊಟ್ಟಂಗೆ ತಾವು ರೋಗಿಗಳಿಗೆ ಎಲ್ಲ ಸೇವಾ ಮಾಡ್ತೀರಿ ಇನ್ನು ತಮ್ಮ ರಮೇಶ್ ಕತ್ತಿ ಅವರು ಪ್ರಹ್ಲಾದ್ ಜೋಶಿ ಸರು ನಮ್ಮೆಲ್ಲ ಅರವಿಂದ್ರ ದೇಶಪಾಂಡೆ ಸರ್ ಜಗದೀಶ್ ಶೆಟ್ಟಿ ಸರು ಎಲ್ಲರು ಹೇಳಿದಂಗೆ ಅಂದರೆ ಪೇಷೆಂಟ್ಗಳು ತಮ್ಮ ಅಂದರೆ ಮನೆ ಮಕ್ಕಳು ಥರ ನೋಡ್ಕೊಂಡು ಸೇವೆ ಮಾಡಿದ್ರೆ ಒಳ್ಳೇದಾಗ್ತೈತಿ ಸಮಾಜದಲ್ಲಿ ಅದಕ್ಕೆ ಮುಂದಿನ ದಿನ ಆಯುರ್ವೇದಕ್ಕೂ ನಮ್ಮ ದೇಶದಲ್ಲಿ ಹೆಚ್ಚಿನ ಅವಕಾಶಗಳು ಸಿಗಲಿ ಅಂತ ಹೇಳುತ್ತೆ ತಾವೆಲ್ಲರೂ ಸ್ಟೂಡೆಂಟ್ ಇದ್ರಿ ತಮಗೆಲ್ಲರಿಗೂ ಆಲ್ ದಿ ಬೆಸ್ಟ್ ಗಾಡ್ ಬ್ಲೇಸ್ ಯು ಆಲ್ ಇವತ್ತು ಹೇಳಿ ನನಗೆ ಇಲ್ಲಿ ಕರೆದು ಸತ್ಕಾರ ಮಾಡಿ ಮಾಡ್ನ ಅವಕಾಶ ಮಾಡಿ ಹೆಚ್ಚಿನ ಎಲ್ಲರಿಗೂ ತಮ್ಮ ಬನ್ಸಿ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ